ಹಾಂ, ಮತ್ತೆ.
ಹಾಂ ಬಂಧುಗಳೇ, ಏನಿವತ್ತು ಆ, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ನಾವು ಏನು ಅಖಿಲಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಅವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನಪ್ಪ ಉದ್ದೇಶ ಅಂತಂದರೆ, ತುಮಕೂರು ತಾಲೂಕು ಹೆಬ್ಬೂರು ಹೋಬಳಿ ಸಿರವಾರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ದಲಿತರ ಮನೆಗಳಿಗೆ ಅಕ್ರಮವಾಗಿ ಒಡೆಯಲು ಮುಂದಾಗಿರುವ ಸಿರವಾರ ಗ್ರಾಮ ಪಂಚಾಯತ್ ಅಧಿಕಾರಿ ವಿರುದ್ಧ ಒಂದು ಮನವಿ ಕೊಟ್ಟಿದ್ದೀವಿ. ಏನು ವಿಷಯ ಅಂತಂದರೆ, ಏನು ಹೆಬ್ಬೂರು ಹೋಬಳಿ ಆ, ಸಿರವಾರ ಗ್ರಾಮ, ಅಲ್ಲಿ ಗ್ರಾಮದಲ್ಲಿ ಮೂರುವರೆ ಎಕರೆ ಏನು ಆಶ್ರಯ ನಿವೇಶನಕ್ಕಂತ ಜಾಗ ಮೀಸಲಿಟ್ಟ ಜಾಗದಲ್ಲಿ ಏನು ಎಲ್ಲ ಇವತ್ತು ನಲ್ವತ್ತು ನಲವತ್ತೈದು ಮನೆ ಫಲಾನುಭವಿಗಳು ಅಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. ಆ ವಾಸವಾಗಿರ್ತಕ್ಕಂಥ ಮನೆಯಲ್ಲಿ ಇವತ್ತು ಸಿರವಾರ ಗ್ರಾಮ ಪಂಚಾಯತಿಯವರು ಒಂದು ನೋಟಿಸ್ ಕೊಟ್ಟು, ತಿರ್ಗಾ ಎರಡು ನೋಟಿಸ್ ಕೊಟ್ಟು, ಈ ಕೂಡಲೇ ಅದನ್ನು ತೆರವುಗೊಳಿಸ್ಬೇಕಂತ ಅಂದ್ಬಿಟ್ಟು ಮ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ ವಿರುದ್ಧವಾಗಿ ನಾವೇನು ಮಾತಾಡ್ತಿದ್ದೀವಿ ಅಂದರೆ, ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಏನು ಅಲ್ಲಿರ್ತಕ್ಕಂಥ ಫಲಾನುಭವಿಗಳು ಯಾವುದೇ ರೀತಿ ಯಥಾಸ್ಥಿತಿ ಹಂಗೆ ಇರಬೇಕು, ಯಾವುದೇ ರೀತಿ ಬೇರೆ ಕಡೆ ವರ್ಗಾವಣೆ ಆಗಬಾರ್ದು, ಎಲ್ಲೂ ಹೋಗ್ದಿಲ್ದಂಗೆ ಇವತ್ತು ಅಲ್ಲೇ ಯಥಾಸ್ಥಿತಿಗಿರ್ಬೇಕು. ಏನು ಫಲಾನುಭವಿಗಳಿಗೆ ಹಕ್ಕುಪತ್ರ ಕೊಟ್ಟಿರೋರ್ಗು, ಹಕ್ಕುಪತ್ರ ಇಲ್ದಿಲ್ದವ್ರಿಗೂ ಅಲ್ಲಿ ಆ, ನಿವೇಶನ ನಿವೇಶನ ಮಾಡಿಸ್ಕೊಡ್ಬೇಕಾಗುತ್ತೆ. ಹಕ್ಕುಪತ್ರ ಕೊಟ್ಟಿರೋರ್ಗು, ಹಕ್ಕುಪತ್ರ ಕೊಟ್ಟಿಲ್ಲದವ್ರಿಗೂ ಏನು ಅಕ್ರಮ ಸಕ್ರಮ ಅರ್ಜಿ ಹಾಕೊಂಡಿದ್ದಾರೆ, ಅಲ್ಲಿ ಏನು ಅಕ್ರಮ ಸಕ್ರಮ ಅರ್ಜಿ ಹಾಕೊಂಡಿರೋರಿಗೆ ಅಲ್ಲಿ ಫಲಾನುಭವಿಗಳು ಏನವರು ಆ ಜಾಗ ಗುರ್ತಚ್ಚಿ ಅವ್ರಿಗೆ ಆ ಹಕ್ಕುಪತ್ರ ಕೊಡಬೇಕಾಗುತ್ತೆ, ಅವ್ರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಈ ಮೂಲಕ ನಾವು ಅವ್ರಿಗೆ ಒತ್ತಾಯಿಸಿದ್ದೀವಿ. ಏನು ಇವತ್ತು ಏನೋ ಆಕೆ ಏನು ಆಶ್ರಯ ಕಮಿಟಿ ಆಶ್ರಯ ಏನು ಜಾಗ ಮೀಸಲಿಟ್ಟ ಜಾಗದಲ್ಲಿ ಏನು ದಲಿತ ಕುಟುಂಬಗಳು ವಾಸ ಮಾಡ್ತಿದ್ದೇವೆ, ಆ ಕುಟುಂಬಗಳು ಏನೋ ಮಕ್ಕಳು ಬಿಡಿಸೋಕ್ಕೆ ಏನಾದರೂ ಹೊರಟ್ರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಮಾಡಬೇಕಾದಂತ ನಾವು ಆ, ಸಾಹೇಬರು ಮ- ಮಾನ್ಯ ಜಿಲ್ಲಾಧಿಕಾರಿಗೆ ಒತ್ತಾಯ ಮಾಡಿದ್ದೀವಿ. ಆ ಕೂಡಲೇ ಏನು ಅಲ್ಲಿ ಇರ್ತಕ್ಕಂಥ ಫಲಾನುಭವಿಗಳಿಗೆ ಆ ಜಾಗನ ಅವರಿಗೆ ಅವರಿಗೆ ಆಗಿ ಗುರ್ತಚ್ಚಬೇಕು, ಅವರಿಗೆ ಅಲ್ಲಿ ನಿವೇಶನ ಹಂಚಬೇಕು. ಬೇರೆ ರೀತಿ ಯಾವುದೇ ರೀತಿ ಏನಾದರೂ ಮಾಡಿದ್ರೆ ಈ ಕೂಡಲೇ ನಾವು ಜಿಲ್ಲಾ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಂತ ನಾನು ಎಚ್ಚರಿಕೆ ಕೊಟ್ಟದ ಮೂಲಕ, ಏನು ಗ್ರಾಮ ಪಂಚಾಯತಿ ಪಿ ಡಿ ಇರ್ಬೋದು, ತಾಲೂಕ್ ಪಂಚಾಯತಿ ಇ ಇರ್ಬೋದು, ಈ ಕೂಡಲೇ ಏನು ದಲಿತ ದಲಿತರ ದಲಿತರು ಅಲ್ಲಿ ಏನು ಆಶ್ರಯ ಇರ್ತಕ್ಕಂಥ ದಲಿತ ಕುಟುಂಬಗಳು ಅಪ್ಲಕ್ಷಕ್ಕೆ ಹೊರಟ್ರೆ ಮುಂದಿನ ದಿನಗಳಲ್ಲಿ ಅವ್ರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತ ನಾವು ಈ ಮೂಲಕ ನಿಮಗೆ ಒತ್ತಾಯಿಸ್ತಿದ್ದೀವಿ ಸರ್.